ಕಾಂಗ್ರೆಸ್ ಮುಖಂಡರು ಹಾಗೂ ಅಭಿಮಾನಿಗಳು ಕಾಂಗ್ರೆಸ್ಗೆ ಒಲಿದ ಮುದ್ದೇಬಿಹಾಳ ಪುರಸಭೆ ಗದ್ದುಗೆಗಾಗಿ ವಿಜಯೋತ್ಸವವನ್ನು ಆಚರಿಸಿದರು. 23 ಮತಗಳಲ್ಲಿ 16 ಮತಗಳು ಕಾಂಗ್ರೆಸ್ ತೆಕ್ಕೆಗೆ ಬಂದಿತ್ತು. ಅಧ್ಯಕ್ಷರಾಗಿ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷರಾಗಿ ಪ್ರೀತಿ ದೇಗಿನಾಳ್ ಮುದ್ದೇಬಿಹಾಳ ನಗರವನ್ನ ಅಭಿವೃದ್ಧಿ ಮಾಡುವುದಕ್ಕಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ನಾಡಗೌಡ ಮಾತನಾಡಿ, ಪುರಸಭೆ ಅಭಿವೃದ್ಧಿ ಮಾಡಲು ಸೂಚನೆ ನೀಡಿದ್ದೇನೆ. ಕೊಳಚೆ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಲು ಹೆಚ್ಚಿನ ಒತ್ತು ನೀಡಿ ಎಂದರು. ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸುತ್ತಿದ್ದಂತೆ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಪರೋಕ್ಷವಾಗಿ ಶಾಸಕ ನಾಡಗೌಡ ಟಾಂಗ್ ನೀಡಿದರು. ಬಸವೇಶ್ವರ ಸರ್ಕಲ್ದಲ್ಲಿ ಬಣ್ಣ ಹಚ್ಚಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು.
ಪುರಸಭೆ ದೃಷ್ಟಿಯಿಂದ ಅಭಿವೃದ್ಧಿ ಮಾಡಬೇಕು, ಅದನ್ನು ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ನಾನು ಭದ್ರವಾಗಿ ನಾವು ಇದ್ದು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನು ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಆ ಮಾತನ್ನು ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಎಲ್ಲ ಸದಸ್ಯರು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹೀಗಾಗಿ ಬರುವಂತಹ ಏನೇ ಆಗಿರಲಿ, ಸರ್ಕಾರದ ಅನುದಾನ ಆಗಲಿ, SFC grant ಆಗಿರ್ಬೋದು, ನಾಳೆ ದಿವಸ ನಗರೋತ್ಥಾನ ಫೇಸ್ ಮುಗಿದು ಈಗ SFC grant ಒಂದೇ ಹೆಚ್ಚಾಗಿ ಬರ್ತಕ್ಕಂಥದ್ದು. ಹೋದ ವರ್ಷ ನಗರೋತ್ಥಾನ ಕ್ಲೋಸ್ ಆಯಿತು, ಈಗ ಬರ್ತಕ್ಕಂಥದ್ದು SFC grant. ಆ SFC ಗ್ರಾಂಟ್ನಲ್ಲಿ ನಾವು ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆದ್ಯತೆ ಮೇರೆಗೆ ಯಾವ ಏರಿಯಾನ ಡೆವಲಪ್ ಮಾಡಬೇಕಾಗಿದೆ, ಆ ಏರಿಯಾಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ, ಕೊಳಚೆ ಪ್ರದೇಶಗಳಿಗೆ ಮತ್ತೊಂದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ. ಬಡವರ ಜೀವನವನ್ನು ಅವ್ರನ್ನ ಏನಪ್ಪ ಅಂದರೆ ಬೇರೆಯವರ ಕಾಲನಿಗಿಂತ ನಾವು ಹಿಂದಿಲ್ಲ ಅನ್ನುವಂಥ ಮಟ್ಟಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಮುಂದಾಗ್ರಿ ಅನ್ನುವಂಥ ಸೂಚನೆ ಕೊಟ್ಟಿದ್ದೀನಿ. ಆ ರೀತಿ ಹಂಚಿಕೆಯನ್ನು ಮಾಡಲಿಕ್ಕೆ ಅವರಿಗೆ ನಾನು ಆಗಾಗ ನನ್ನ ಸಲಹೆಯನ್ನು ಕೂಡ ಕೊಡ್ತೇನೆ. ಮತ್ತು ಸಭೆಗಳನ್ನು ನಡೀತವೆ, ಏನು ಸಾಮಾನ್ಯ ಸಭೆ ನಡೀತು, ಖಂಡಿತವಾಗಿ ನಾನು ಕೂಡ ಒಬ್ಬ ಸಹ ಸದಸ್ಯನಿರುವುದರಿಂದ ಬಂದು ಅವರಿಗೆ ನಾನು ಏನಪ್ಪ ಅಂದರೆ ಉಪದೇಶಗಳನ್ನು ಮಾಡಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಒಟ್ಟಾರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇರುವುದೇ 12 ತಿಂಗಳ ಇದೆ. 12 ತಿಂಗಳಲ್ಲಿ ನಾವು ಈ ವರ್ಷ ಮಾರ್ಚ್ ಒಳಗಡೆ ಏನು ಸಾಧನೆ ಮಾಡಿದ್ದೀವಿ ಅನ್ನುವಂಥದ್ದು ತೋರಿಸ್ಬೇಕಾಗತ್ತೆ. ಅದಕ್ಕೆ ಅವರೆಲ್ಲರ ಸಹಕಾರ ಕೋರಿದ್ದೇನೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಿಜವಾಗಿ ಮುದ್ದೇಬಿಹಾಳ ತಾಲೂಕದಲ್ಲಿ ಮತ್ತು ಮುದ್ದೇಬಿಹಾಳ ನಗರಕ್ಕೇ ಒಂದು ಹೊಸ ಚಾಪ್ಟರ್, ಹೊಸ ಅಧ್ಯಾಯವನ್ನು ಬರೀತಕ್ಕಂಥದ್ದಾಗಿದೆ ಅನ್ನುವಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಜಯ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಎಲ್ಲ ನಮ್ಮ ಸದಸ್ಯರ ಜಯ ಅನ್ನುವಂಥ ಮಾತು ಹೇಳ್ತೀನಿ. ಅದಕ್ಕೆ ತಮಗೆ ಪತ್ರಿಕಾ ಮಾಧ್ಯಮದವರು ಸಹಕರಿಸಿದಿರಿ. ನಾವು ಏನಪ್ಪ ಅಂದರೆ ವದಂತಿಗಳನ್ನು ಹರಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಮಾಡಿ ತೋರಿಸೋದು ನಮ್ಮ ಜವಾಬ್ದಾರಿ. ನಾವು ವದಂತಿಗಳನ್ನು ಹರಡಿಸಿ ಅದಕ್ಕೊಂದು ಬೇರೆ ರೀತಿ ಅರ್ಥ ಬರುವಂಗೆ ಯಾರಾದರೂ ಚಾರಿತ್ರ್ಯವನ್ನು ತೇಜೋಜ ಮಾಡತಕ್ಕಂಥ ಮಟ್ಟಕ್ಕೆ ಎಂದೂ ಕೂಡ ನಾವು ಇಳಿದಂಥ ಪ್ರಯತ್ನ ನಾವು ಮಾಡೋದಿಲ್ಲ ಅಂತ ಮಾತನ್ನು ಹೇಳ್ತೇವೆ. ಅದಕ್ಕೆ ಹಾಗೆ ಯಾರು ಮಾಡ್ತಿದ್ರು ಕೂಡ ದಯವಿಟ್ಟು ಇನ್ಮೇಲಾದರೂ ನಿಲ್ಲಬೇಕು, ಇನ್ಮೇಲಾದರೂ ಅದನ್ನು ಮಾಡೋದನ್ನು ನಿಲ್ಲಿಸಬೇಕು. ಒಂದೇ ಮಾತಿನಲ್ಲಿ ಹೇಳ್ತೇನೆ, ನನ್ನ ನಡತೆ ಅನ್ನುವಂಥದ್ದಕ್ಕಿಂತ ಹೆಚ್ಚು ನನ್ನ ಕಾನ್ಸಿಯಸ್ ಏನಿದೆ ಇವತ್ತಿಗೂ ಕೂಡ ಯಾವುದಾದ್ರೂ ಕಾಯ್ದೆ ಬಾಹಿರವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಲಿಕ್ಕೆ ಇವತ್ತಿಗೂ ನನ್ನ ಮನಸ್ಸು ಒಪ್ಪಿಲ್ಲ, ಒಪ್ಪೋದಿಲ್ಲ ಅನ್ನುವಂಥದ್ದನ್ನು ಈ ಸಂದೇಶವನ್ನು ಕೊಡ್ತೀನಿ. ಮುಂದೆ ಅದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಕೊಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಎಲ್ಲರೂ ಸೇರಿ ಅಭಿವೃದ್ಧಿಗೊಳಿಸೋಣ. ಇನ್ನೂ 4-3 ವರ್ಷ ಇದೆ. BJP ಅವರು 4 ವರ್ಷ ಮಾಡ್ಬೇಕಂತ ಮಾಡಿದಾರೆ ಅಂತಿದ್ದೇನೆ. ಮುತ್ತಿನ 6 ಇಯರ್ಸ್ ಟರ್ಮಿಗೆ ಹೋಗ್ತೀವಿ ನಾವು. ಯಾಕಂದರೆ ಒನ್ ನೇಷನ್ ಒನ್ ಇಲೆಕ್ಷನ್ ಅನ್ನುವಂಥದ್ದನ್ನು ತರುವಂಥ ಶಾಸನಕ್ಕೆ ಅವ್ರ ಕೈ ಹಾಕಿದರೆ 6 ವರ್ಷದವರೆಗೆ ಶಾಸಕರು ಇಲ್ಲಿ ಇರೋದಿಲ್ಲ. ಈಗ ಇನ್ನ 4 ವರ್ಷ ಶಾಸಕರು, 4.5 ವರ್ಷ ಶಾಸಕರಾಗಿರ್ಬೇಕಾಗ್ತದೆ.
ಧನ್ಯವಾದಗಳು. ನಾನು ಮಾನ್ಯ ಶಾಸಕರ ಆಶೀರ್ವಾದದಿಂದ ಮತ್ತು ಎಲ್ಲ ಸದಸ್ಯರು ನಮಗೆ ಬೆಂಬಲವಾಗಿ ನಿಂತು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಶಾಸಕರ ಜೊತೆಯಲ್ಲಿ ಕೈ ಜೋಡಿಸಿ, ಎಲ್ಲ ಜೊತೆಯಲ್ಲಿ ಕೈ ಜೋಡಿಸಿ, ಎಲ್ಲ ಸದಸ್ಯರ ವಿಶ್ವಾಸ ತಗೊಂಡು ಮುದ್ದೇಬಿಹಾಳಲ್ಲಿ ಒಂದು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ನಾವು ಹೇಳ್ತೇವೆ. ಮಾತು ವಿರೋಧ ಪಕ್ಷದಾಗಿ ಮಾಡಬೇಕು, ಆಡಳಿತ ಬಂದಾಗ ಆಡಳಿತ ಪರವಾಗಿ ಮಾಡಬೇಕು. ನಾವು
ತೀವ್ರ ಪೈಪೋಟಿ ಇತ್ತು ನಿಮ್ಮ ಮಧ್ಯೆ, ನಿಮ್ಮ ಮಧ್ಯೆ.
ಏನು ಪೈಪೋಟಿ ಇದ್ದಿಲ್ಲ, ಎಲ್ಲ ಒಂದೇ ಕಡೆ ಇದ್ದರು. 15 ಜನರು ಒಂದೇ ಕಡೆ ಇದ್ದರು, ಏನು ಪೈಪೋಟಿ ಇದ್ದಿಲ್ಲ, ಯಾವ ವಿರೋಧ ಇದ್ದಿಲ್ಲ.
ಸರ್, ಇಷ್ಟು
ಅವ್ರದ್ದು ಆಗ್ಬೇಕಾಯ್ತು.
ದಿವಸ ಬರೇ ಸದಸ್ಯರ ಕೆಲಸ ಮಾಡಕತ್ತಿದ್ರಿ, ಈಗ ಅಧ್ಯಕ್ಷರಾಗಿರಿ, ಈಗ ಹೆಂಗೆ ಅನ್ಸಾಕ್ತೈತಿ ಸರ್ ತಮಗೆ?
ಆದರೂ ಏನು ಜವಾಬ್ದಾರಿ ಬಂತದ, ಶಾಸಕ ಆಶೀರ್ವಾದ ಇದೆ, ಎಲ್ಲರೂ ಕೂಡಿ ನಾವು ಮುಂದೆ ಓಡಿಸ್ತೇವೆ ಅಂತ ಹೇಳಿ.
ಮುಕ್ಕೋಟಿ ದೇವರ ಆಶೀರ್ವಾದ. ಎಲ್ಲರಿಗೂ ನಮಸ್ಕಾರ.
ಜೋರಾಗಿ ಹೇಳ್ರಿ, ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ ಅಟ್ಟ.
ಮುಕ್ಕೋಟಿ ದೇವರ ಆಶೀರ್ವಾದ ಹಾಗೂ ಮಾನ್ಯ ಶಾಸಕರಾದಂಥ ಅಪ್ಪಾಜಿ ನಾಡಗೌಡರ ಆಶೀರ್ವಾದದಿಂದ ನನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರಿಗೂ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಎಲ್ಲ ನನ್ನ ಸದಸ್ಯರು, ಎಲ್ಲ ನನ್ನ ಸದಸ್ಯರ ಸಹೋದರರಿಗೂ ಕೂಡ ಅಭಿನಂದನೆ ಕಳಿಸ್ತಾ ಇರ್ತೀನಿ. ಎಲ್ಲರಿಗೂ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡಿ ಒಟ್ಟಾಗಿ ಈ ಜವಾಬ್ದಾರಿಯನ್ನು ನಿಭಾಯಿಸ್ತೀವಿ ಅಂತ.
ಶ್ರೀ ರಾಘವೇಂದ್ರ ಜ್ಯೋತಿಷ್ಯಾಲಯ. ಮಂತ್ರಾಲಯದ ಪ್ರಖ್ಯಾತ ಜ್ಯೋತಿಷ್ಯರು ಶ್ರೀ ರಾಘವೇಂದ್ರ ಸ್ವಾಮಿ ಉಪಾಸಕರಾದ ಪಂಡಿತ್ ಜಿ.ವಿ. ಭಟ್ಟರ್ ಕಾಯಮಾಗಿ ದಾವಣಗೆರೆ ನಗರದಲ್ಲಿ ನೆಲೆಸಿದ್ದಾರೆ. ನಿಮ್ಮ ಎರಡೂ ಹಸ್ತ ಕುಂಡಲಿ ಜಾತಕ ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ ವಿಳಂಬ, ಮಕ್ಕಳ ಚಿಂತೆ, ಮನೆಯಲ್ಲಿ ಅಶಾಂತಿ, ವ್ಯಾಪಾರ ಮಾಡೋಣ ಎಂದರೆ ಲಾಸು, ದಾಂಪತ್ಯ ಸಮಸ್ಯೆ, ಸ್ತ್ರೀ ವಶೀಕರಣ, ಲೈಂಗಿಕ ಗುಪ್ತ ಸಮಸ್ಯೆ, ಶತ್ರುಗಳಿಂದ ತೊಂದರೆ, ಸಾಲದ ಬಾಧೆ, ಮಾನಸಿಕ ಚಿಂತೆ, ಗೃಹ ನಿರ್ಮಾಣ, ವಾಸ್ತು.